Hi friends, Gnanadeepa YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ವ್ಯಕ್ತಿಗಳು ಮತ್ತು ಅನ್ವರ್ಥ ನಾಮಗಳ ಬಗ್ಗೆ ನೋಡ್ತಾ ಹೋಗೋಣ. ಇದ್ರ ಮೇಲೆ ಸಹ ಒಂದಲ್ಲ ಎರಡು ಕ್ವಶನ್ ಎಲ್ಲ ಎಕ್ಸಾಮ್ಗಳಲ್ಲೂ ರೈಸ್ ಮಾಡ್ತಾರೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಆ ವ್ಯಕ್ತಿಗಳು ಮತ್ತು ಅವರ ಅನ್ವರ್ಥ ನಾಮಗಳು ಏನಿದಾವೆ ಅನ್ನೋದನ್ನು ತಿಳಿಸ್ಕೊಡ್ತೀವಿ. ನೀವೇನಾದ್ರು ಮೊದಲ ಸಲ ನಮ್ಮ ಚಾನಲ್ ವಿಸಿಟ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡೋದ್ರಿಂದ ನಾವು ಮುಂದೆ ಹಾಕುವಂಥ ವಿಡಿಯೋಗಳು ನೋಟಿಫಿಕೇಶನ್ ಆಗಿ ಬರುತ್ತೆ. ಆ ವಿಡಿಯೋಗಳನ್ನು ನೀವು ನೋಡ್ಬೋದಾಗಿರುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಒಂದೇ ಕ್ವಶನ್, ಗಡಿನಾಡ ಗಾಂಧಿ ಎಂದು ಯಾರ ಅನ್ವರ್ಥ ನಾಮವಾಗಿರುತ್ತೆ ಅಂತ ಕೇಳ್ತಾರೆ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಖಾನ್ ಅಬ್ದುಲ್ ಗಫರ್ ಖಾನ್ ಅವರ ಅನ್ವರ್ಥನಾಮ ಇದಾಗಿರುತ್ತೆ. ಹಾಗೆ ಎರಡನೇ ಕ್ವಶನ್, ಅಡಾಲ್ಫ್ ಹಿಟ್ಲರ್ ಇವರ ಅನ್ವರ್ಥನಾಮ ಯಾವುದು ಅಂತ ಕ್ವಶನ್ ಕೇಳ್ತಾರೆ. ಇದಕ್ಕೆ ಆನ್ಸರ್ ಪ್ಯೂರರ್, ಇದು ಅವರ ಅನ್ವರ್ಥನಾಮ ಆಗಿರುತ್ತೆ. ಹಾಗೆ ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು ನಿಮಗೆ ಮೂರನೇ ಕ್ವಶನ್, ವಿಧಿ ಪುರುಷ ಹಾಗೂ ಲಿಟಲ್ ಕಾರ್ಪೊರಲ್ ಎಂದು ಯಾರ ಅನ್ವರ್ಥನಾಮ ಆಗಿರುತ್ತೆ ಅಂತ ಕ್ವಶನ್ ಕೇಳ್ತಾರೆ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ನಿಮಗೆ ನೆಪೋಲಿಯನ್ ಅವರ ಅನ್ವರ್ಥನಾಮ ಆಗಿರುತ್ತೆ. ಇದು ಇಂಪಾರ್ಟೆಂಟ್, ಆಲ್ಮೋಸ್ಟ್ ಕೇಳಿದರೆ ವಿಧಿ ಪುರುಷ ಯಾರು ಅಂತ. ನೆಕ್ಸ್ಟ್ ನಿಮಗೆ ನಾಲ್ಕನೇ ಕ್ವಶನ್ ಬಂದ್ಬಿಟ್ಟು ಜಯಪ್ರಕಾಶ್ ನಾರಾಯಣ್ ಅವರ ಅನ್ವರ್ಥನಾಮ ಯಾವುದು ಅಂತ ಕೇಳ್ಬೋದು. ಇದು ಸಹ ಇಂಪಾರ್ಟೆಂಟ್ ಕ್ವಶನ್ ಆಗಿರುತ್ತೆ, ಇದನ್ನು ನೋಡ್ಕೊಳ್ಳಿ. ಲೋಕನಾಯಕ, ಇದು ಜಯಪ್ರಕಾಶ್ ನಾರಾಯಣ್ರವರ ಅನ್ವರ್ಥನಾಮ ಆಗಿರುತ್ತೆ. ಹಾಗೆ ನೆಕ್ಸ್ಟ್ ನಿಮಗೆ ಐದನೇ ಕ್ವಶನ್, ಮದನ್ ಮೋಹನ್ ಮಾಳವೀಯ ಇವರ ಅನ್ವರ್ಥನಾಮ ಯಾವುದು ಅಂತ ಕೇಳ್ಬೋದು. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಇದು ಸಹ ಭಾಳ ಇಂಪಾರ್ಟೆಂಟ್ ಕ್ವಶನ್, ಮಹಾನಾಯಕ, ಇದು ಮದನ್ ಮೋಹನ್ ಮಾಳವೀಯ ಅವರ ಅನ್ವರ್ಥನಾಮ ಆಗಿರುತ್ತೆ. ನೆಕ್ಸ್ಟ್ ಆರನೇ ಕ್ವಶನ್ ಬಂದ್ಬಿಟ್ಟು ದೇಶಬಂಧು ಇದು ಯಾರ ಅನ್ವರ್ಥನಾಮ ಆಗಿರುತ್ತೆ ಅಂತ ಕೇಳ್ತಾರೆ. ಚಿತ್ತರಂಜನ ದಾಸ್ ಇವರ ಅನ್ವರ್ಥನಾಮ ದೇಶಬಂಧು ಆಗಿರುತ್ತೆ. ಹಾಗೆ ನೆಕ್ಸ್ಟ್ ನಿಮಗೆ ಏಳನೇ ಕ್ವಶನ್, ಬಿಸ್ಮಾರ್ಕ್ ಅವರ ಅನ್ವರ್ಥನಾಮ ಯಾವುದು ಅಂತ ಕೇಳ್ತಾರೆ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಉಕ್ಕಿನ ಮನುಷ್ಯ, ಇದು ಬಿಸ್ಮಾರ್ಕ್ ಅವರ ಅನ್ವರ್ಥನಾಮ ಆಗಿರುತ್ತೆ. ಕೇವಲ ಉಕ್ಕಿನ ಮನುಷ್ಯ ಅಂತ ಕ್ವಶನ್ ಇದ್ರೆ ಇಲ್ಲಿ ಬಿಸ್ಮಾರ್ಕ್ ಅವ್ರದ್ದಾಗುತ್ತೆ. ಭಾರತದ ಉಕ್ಕಿನ ಮನುಷ್ಯ ಅಂತ ಇದ್ದಾಗ ಸರ್ದಾರ್ ವಲ್ಲಭಾಯಿ ಪಟೇಲ್ ಆಗುತ್ತೆ. ಹಾಗೆ ಕರ್ನಾಟಕದ ಉಕ್ಕಿನ ಮನುಷ್ಯ ಅಂತ ಇದ್ರೆ ಹಳ್ಳಿಕೇರಿ ಗುದ್ಲೆಪ್ಪ ಇವರ ಅನ್ವರ್ಥನಾಮ ಆಗಿರುತ್ತೆ. ಇದನ್ನು ನೋಡ್ಕೊಳ್ಳಿ, ಕನ್ಫ್ಯೂಸ್ ಆಗಬೇಡಿ. ನೆಕ್ಸ್ಟ್ ಎಂಟನೇ ಕ್ವಶನ್, ಗುರುಜಿ ಇದು ಯಾರ ಅನ್ವರ್ಥನಾಮ ಆಗಿರುತ್ತೆ ಅಂತ ಕ್ವಶನ್ ಇರುತ್ತೆ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು MS Golwalkar ಇವರ ಅನ್ವರ್ಥ. ಒಂಬತ್ತನೇ ಕ್ವಶನ್, ಉಕ್ಕಿನ ಮಹಿಳೆ ಇದು ಯಾರ ಅನ್ವರ್ಥನಾಮ ಆಗಿರುತ್ತೆ ಅಂತ ಕ್ವಶನ್ ಕೇಳ್ತಾರೆ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ನಿಮಗೆ ಮಾರ್ಗರೆಟ್ ಥ್ಯಾಚರ್ ಇವರ ಅನ್ವರ್ಥನಾಮ ಇದಾಗಿರುತ್ತೆ. ನೆಕ್ಸ್ಟ್ ನಿಮಗೆ 10ನೇ ಕ್ವಶನ್ ಬಂದ್ಬಿಟ್ಟು ಲೋಕ್ ಹಿತವಾದಿ ಇದು ಯಾರ ಅನ್ವರ್ಥನಾಮ ಆಗಿರುತ್ತೆ ಅಂತ ಕ್ವಶನ್ ಕೇಳ್ತಾರೆ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ನಿಮಗೆ ಗೋಪಾಲ ಹರಿ ದೇಶ್ಮುಖ್ ಇವರ ಅನ್ವರ್ಥನಾಮ ಲೋಕ ಹಿತವಾದಿ ಆಗಿರುತ್ತೆ. ನೆಕ್ಸ್ಟ್ 11ನೇ ಕ್ವಶನ್, ರವೀಂದ್ರನಾಥ್ ಟ್ಯಾಗೋರ್ ಇವರ ಅನ್ವರ್ಥನಾಮ ಯಾವುದು ಅಂತ ಕೇಳ್ತಾರೆ. ಇದಕ್ಕೆ ಆನ್ಸರ್ ಗುರುದೇವ್, ರವೀಂದ್ರನಾಥ್ ಟ್ಯಾಗೋರ್ ಅವರ ಅನ್ವರ್ಥನಾಮ ಆಗಿರುತ್ತೆ. ನೆಕ್ಸ್ಟ್ 12ನೇ ಕ್ವಶನ್, ಭಾರತದ ಉಕ್ಕಿನ ಮನುಷ್ಯ ಹಾಗೂ ಆಧುನಿಕ ಸಿವಿಲ್ ಸೇವೆಗಳ ಪ್ರವರ್ತಕ ಇದು ಯಾರ ಅನ್ವರ್ಥನಾಮ ಆಗಿರುತ್ತೆ ಅಂತ ಕ್ವಶನ್ ಕೇಳ್ತಾರೆ. ಇದು ಸಹ ಇಂಪಾರ್ಟೆಂಟ್ ಕ್ವಶನ್ ಆಗಿರುತ್ತೆ. ನಾನು ಆಗಲೇ ಹೇಳಿದ ಹಾಗೆ ನೋಡ್ಕೊಳ್ಳಿ, ಸಿವಿಲ್ ಸೇವೆ ಪ್ರವರ್ತಕ ಅದನ್ನ ಕೇಳಿದರೆ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರನ್ನು ಇಲ್ಲಿ ಭಾರತದ ಉಕ್ಕಿನ ಮನುಷ್ಯ ಮತ್ತು ಸಿವಿಲ್ ಸೇವೆಗಳ ಪ್ರವರ್ತಕ ಅಂತ ಕರೀತಾರೆ. ನೆಕ್ಸ್ಟ್ ಕ್ವಶನ್, ಬಾಲ್ ಗಂಗಾಧರ್ ತಿಲಕ್ ಇವರ ಅನ್ವರ್ಥನಾಮ ಯಾವುದು ಅಂತ ಕ್ವಶನ್ ಕೇಳ್ಬೋದು. ಲೋಕಮಾನ್ಯ ಇದು ಬಾಲ್ ಗಂಗಾಧರ್ ತಿಲಕ್ ಅವರ ಅನ್ವರ್ಥನಾಮ ಆಗಿರುತ್ತೆ. ನೆಕ್ಸ್ಟ್ 14ನೇ ಕ್ವಶನ್, ಭಾರತದ ಕೋಗಿಲೆ ಇದು ಯಾರ ಅನ್ವರ್ಥನಾಮ ಆಗಿರುತ್ತೆ ಅಂತ ಕ್ವಶನ್ ಕೇಳ್ತಾರೆ. ಇದು ಸಹ ಇಂಪಾರ್ಟೆಂಟ್. ಸರೋಜಿನಿ ನಾಯ್ಡು ಇದು ಭಾರತದ ಕೋಗಿಲೆ ಎಂದು ಇವರನ್ನು ಕರೀತಾರೆ. ನೆಕ್ಸ್ಟ್ 15ನೇ ಕ್ವಶನ್, ಲಾಲಾ ಲಜಪತ ರಾಯ್ ಇವರ ಅನ್ವರ್ಥನಾಮ ಯಾವುದು ಅಂತ ಕೇಳ್ತಾರೆ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಪಂಜಾಬ್ ಕೇಸರಿ ಇವರ ಅನ್ವರ್ಥನಾಮ ಆಗಿರುತ್ತೆ. ಇದಿಷ್ಟು ಇವತ್ತಿನ video. Thank you for watching.